ತುಂಗಭದ್ರಾ ಜಲಾಶಯದ ಗೇಟ್ ನಂಬರ್ 19ರಲ್ಲಿ ಒಂದಷ್ಟು ವ್ಯತ್ಯಯ ಉಂಟಾಗಿತ್ತು. ಈ ನಿಟ್ಟಿನಲ್ಲಿ ರಿಪೇರಿ ಕಾರ್ಯ ಭರದಿಂದ ಸಾಗಿದೆ. Zee Kannada News ಈ ಬಗ್ಗೆ ಜಲಾಶಯದ ರಿಯಾಲಿಟಿ ಚೆಕ್ ಮಾಡುತ್ತೆ. ಗೇಟ್ ನಂಬರ್ 22, 23ರಲ್ಲೂ ಕೂಡ ಬಿರುಕು ಬಿಟ್ಟಿರೋದು ಪತ್ತೆಯಾಗಿದೆ. ಇಲ್ಲಿ ಉದ್ಭವಿಸ್ತಾ ಇರುವಂತಹ ಮೂಲ ಪ್ರಶ್ನೆ ಅಂದರೆ ಡ್ಯಾಮ್ನ ನಿರ್ವಹಣೆ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನುವಂಥದ್ದು. ರೈಟ್, ತುಂಗಭದ್ರಾ ಜಲಾಶಯದ ಸಮಗ್ರ ವರದಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ ಹಿರೇಮಠ ಮಾಡಿದ್ದಾರೆ. ಅಲ್ಲಿನ ಸ್ಥಳ ಹೇಗಿದೆ ಅನ್ನೋದರ ಕುರಿತ ಪ್ರತ್ಯಕ್ಷ ವರದಿ ಇದು. ಬನ್ನಿ, ಕಂಪ್ಲೀಟ್ ಆಗಿ ಮಾಹಿತಿ ನೋಡೋಣ.
ತುಂಗಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿದ್ದೀವಿ. ಈಗ 19ನೇ ಕ್ರಸ್ಟ್ ಗೇಟ್ ಏನಿದೆ ಅದು ಕಳಚಿ ಹೋಗಿರ್ತಕ್ಕಂಥದ್ದು, ಅದರ ಲೈವ್ ವರದಿಯನ್ನ ಕೊಡ್ತಾ ಇದ್ದೀವಿ. ಈಗ ಜಲಾಶಯದ ಮೇಲ್ಭಾಗದಲ್ಲಿದ್ದೀವಿ. ಈಗ ನೀರು ಧುಮ್ಮುಕ್ತಾ ಇದೆ. ಸದ್ಯ ಈಗ ಜಲಾಶಯದಲ್ಲಿ ಸುಮಾರು 80 TMC ಅಷ್ಟು ನೀರು ಸಂಗ್ರಹ ಇದೆ. ಪ್ರತಿನಿತ್ಯ ಕೂಡ 2ರಿಂದ 3 TMC ಅಷ್ಟು ನೀರು ಕೂಡ ಖಾಲಿ ಆಗ್ತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕದ ಜೀವನಾಡಿ ಆಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಏನಿದೆ ಈಗ ಸಂಕಷ್ಟದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ನಾವೀಗ ಲೈವ್ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀವಿ. ಅದರ ಕ್ರಸ್ಟ್ ಗೇಟ್ಗಳು ಕೂಡ ಈಗ ಕೆಲವು ಕ್ರಸ್ಟ್ ಗೇಟ್ಗಳನ್ನ ತೋರಿಸ್ತೀವಿ. ಜೂಮ್ ಹಾಕಿ ಆ ಕ್ರಸ್ಟ್ ಗೇಟ್ಗಳು ಕೂಡ ಬಿರುಕು ಬಂದಿರತಕ್ಕಂಥದ್ದು ನೋಡಬಹುದು. zee news ನಲ್ಲಿ ಲೈವ್ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀವಿ. ಈಗ 19ನೇ ಕ್ರಸ್ಟ್ ಗೇಟ್ ಏನಿದೆ ಅದು ಕಳಚಿ ಹೋಗಿರ್ತಕ್ಕಂಥದ್ದು. ಹಾಗೇನೆ ಇವತ್ತು ಸಂಜೆ ಒಳಗಡೆ ಆ ಗೇಟ್ ಅನ್ನ ಅಳವಡಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮತ್ತು ಜಿಲ್ಲಾಡಳಿತ ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದನ್ನ ಸಾಧ್ಯವಾದಷ್ಟು ಬೇಗನೆ ಆ ಗೇಟ್ ಅನ್ನ ಅಳವಡಿಸಬೇಕು ಅನ್ನುವಂಥದ್ದು ಕೂಡ ಇದೆ. ಹಾಗಾಗಿ ವ್ಯರ್ಥವಾಗಿ ಹೋಗ್ತಕ್ಕಂಥ ನೀರನ್ನ ಸಂಗ್ರಹಿಸಿ ಇಡಬೇಕು ಅನ್ನುವಂಥದ್ದು ಕೂಡ ರಾಜ್ಯ ಸರ್ಕಾರ ಮತ್ತು ಆಂಧ್ರ ಸರ್ಕಾರ ಜಂಟಿಯಾಗಿ ಕೂಡ ಅದನ್ನ ಸಮರೋಪಾದಿಯಲ್ಲಿ ಕೂಡ ಕಾರ್ಯವನ್ನ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು. ಇವತ್ತು ಇನ್ನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಕೂಡ ಆಗಮಿಸ್ತಾ ಇರ್ತಾರೆ. ತುಂಗಭದ್ರಾ ಜಲಾಶಯದ ವೀಕ್ಷಣೆಯನ್ನು ಮಾಡ್ತಾರೆ. ವೀಕ್ಷಣೆಯ ನಂತರ ವೈಕುಂಠ ಅತಿಥಿ ಗೃಹದಲ್ಲಿ ಟಿಬಿ ಬೋರ್ಡ್ ಅಧಿಕಾರಿಗಳ ಜೊತೆ ಒಂದು ವಿಶೇಷ ಸಭೆಯನ್ನ ಮಾಡ್ತಾರೆ. ಹಾಗಾಗಿ ಸಭೆಯ ನಂತರವಷ್ಟೇ ಕ್ರಸ್ಟ್ ಗೇಟ್ ಅನ್ನ ಯಾವ ರೀತಿಯಾಗಿ ಅಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಕೂಡ ಅಧಿಕಾರಿಗಳ ಜೊತೆ ಒಂದು ವಿಶೇಷ ಸಭೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ವಿಜಯನಗರದಿಂದ Manjunath, Zee News Kannada.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.